Hare Krishna. ಇಲ್ಲಿ ನಾವು ಅಹೋಬಿಲಂ ಧಾಮದಲ್ಲಿ ಒಂದು ವಿಶೇಷ ಕಾರ್ಯಕ್ರಮಕ್ಕಾಗಿ ಇಲ್ಲಿ ಬಂದಿದ್ದೀವಿ. ಇಲ್ಲಿಂದ ಏನಂದ್ರೆ ಒಂದು ವಿಶೇಷವಾದ ಯುವ ಸಮ್ಮೇಳನ ಇಲ್ಲಿ ನಡೀತಾ ಇದೆ. ದಕ್ಷಿಣ ಭಾರತದ ಹಲವು ರಾಜ್ಯಗಳಿಂದ, ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ್, ತಮಿಳುನಾಡು ಮತ್ತೆ ಕೇರಳ, ಈ ಐದು ರಾಜ್ಯಗಳಿಂದ ಭಕ್ತರು ಬಂದಿದ್ದಾರೆ. ಸೊ ಸುಮಾರು ಎಂಟು ನೂರು ಭಕ್ತರು ಇಲ್ಲಿ ಬಂದಿದ್ದಾರೆ, ಎಲ್ಲ ಯುವಕರು. ಸೊ ಇವರು ಕೆಲವರು ಸ್ಟೂಡೆಂಟ್ಸು, ಕೆಲವರು ಕೆಲಸ ಮಾಡೋರು, they working,
How many of you some
they have assembled here. ಅಲ್ಲಿ ಯಾಕೆ ಬಂದಿದ್ದಾರೆ ಅಂದ್ರೆ ಒಂದು ಆಧ್ಯಾತ್ಮಿಕ ಸತ್ಸಂಗಕ್ಕೋಸ್ಕರ ಬಂದಿದ್ದಾರೆ.
Did you ask for it? The same manner, don't ask for happiness.
ಈಗ ನೀವು ನೋಡ್ತೀರಾ, ಯುವಕರು ದಾರಿ ತಪ್ತಾ ಇದ್ದಾರೆ, ಕೆಟ್ಟ ಅಭ್ಯಾಸಗಳಲ್ಲಿ ತೊಡಗ್ತಾ ಇದ್ದಾರೆ, ಕೆಲವೊಮ್ಮೆ ಖಿನ್ನತೆಗೊಳಗಾಗಿ ಸೂಸೈಡ್ಸ್ ಕೂಡ ಮಾಡ್ಕೊತಾ ಇದ್ದಾರೆ, ಜೀವನದ ಗುರಿ ಗೊತ್ತಿಲ್ಲ,
Have a tongue,
they are directionless, they are confused.
you have a tongue for everyone. So you get
So ಯುವಕರಿಗೆ ಒಂದು ಆಧ್ಯಾತ್ಮಿಕ ಮಾರ್ಗದರ್ಶನ ಮತ್ತೆ ಒಂದು Self confidence, spiritual wisdom ಅನ್ನು ಕೊಡೋದಕ್ಕೆ, ಆಧ್ಯಾತ್ಮಿಕ ಜ್ಞಾನವನ್ನು ಕೊಡೋದಕ್ಕೆ ಈ ಒಂದು ಉತ್ಸವವನ್ನು ಆಯೋಜಿಸಲಾಗಿದೆ.
similarly, a platform and the phone. Close your eyes, you are sleeping, falling asleep, don't same thing. Sara, don't be very proud of your material possession.
ಈ ಉತ್ಸವ ಮೂರು ದಿವಸದ ಕಾಲ, March ಒಂದು, March ಎರಡು ಮತ್ತು ಮಾರ್ಚ್ ಮೂರು.
You are human. Yeah.
ಸೊ ನಿನ್ನೆ ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ನಡೀತು, ಇವತ್ತು ಎರಡನೇ ದಿನ. ಸೊ ನಾಳೆ ದಿನ ದರ್ಶನಕ್ಕೆ ಹೋಗ್ತಾರೆ, ಅಹೋಬಿಲಂ ಧಾಮದ ದರ್ಶನಕ್ಕೆ. ಸೊ ಅಲ್ಲಿ ನರಸಿಂಹದೇವರ ದರ್ಶನ ಮಾಡ್ತಾರೆ. ಇಲ್ಲಿ ದಿನಚರಿ ಏನಂದ್ರೆ, ಬೆಳಗ್ಗೆ ಯುವಕರು ಬೇಗ ಎದ್ದು ನಾಲ್ಕೂವರೆ ಮಂಗಳಾರತಿಗೆ ಬರ್ತಾರೆ, ಕೀರ್ತನೆಯಲ್ಲಿ ಪಾಲ್ಗೊಳ್ತಾರೆ. ಆರತಿಯ ನಂತರ ನರಸಿಂಹ ನಮ್ ನರಸಿಂಹ ಸ್ತುತಿ, ನಂತರ ತುಳಸಿ ಪೂಜೆ, ತುಳಸಿ ಪ್ರದಕ್ಷಿಣೆ, ತದನಂತರ ಶಿಕ್ಷಾಷ್ಟಕಂ ಪ್ರೇಯರ್ಸ್ ಹಾಡಿ ಅಂದ್ರೆ ಎಲ್ಲರೂ ಜಪ ಮಾಡ್ತಾರೆ. ಮಿನಿಮಮ್ ಎಂಟು ಮಾಲೆ Hare Krishna ಮಂತ್ರದ ಜಪವನ್ನು ಮಾಡಿದ ಮೇಲೆ ಆ ಭಗವತ್ ಕಥೆ ಮತ್ತೆ ಹಲವಾರು ವಿಷಯಗಳ ಬಗ್ಗೆ ಇಲ್ಲಿ ಚರ್ಚೆ ನಡೆಯುತ್ತದೆ. ಸೊ ಈ ರೀತಿ ಕಾರ್ಯಕ್ರಮಗಳನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸೊ ಪ್ರತಿದಿನ ಸುಮಾರು ನಾಲ್ಕು ಅಥವಾ ಐದು ಸೆಮಿನಾರ್ಸ್ ಇಲ್ಲಿ ನಡೀತದೆ. ಸೊ ಯುವಕರು ಎಂಟು ನೂರು ಯುವಕರು ಇಲ್ಲಿ ಬಂದು ಸೇರಿದ್ದಾರೆ ಮತ್ತೆ ಈ ಆಧ್ಯಾತ್ಮಿಕ ಲಾಭವನ್ನ ಪಡೆದುಕೊಳ್ತಾ ಇದ್ದಾರೆ. ಈ ಸಮ್ಮೇಳನದಲ್ಲಿ ಸಂಘವನ್ನು ಕೊಡೋದಕ್ಕೆ ISKCON ಇನ ವರಿಷ್ಠ ಭಕ್ತರು ಕೂಡ ಬಂದಿದ್ದಾರೆ. ಪರಮ ಪೂಜ್ಯ ಭಕ್ತಿ ಪ್ರಚಾರ ಪರಿವ್ರಾಜಕ ಸ್ವಾಮಿ ಮಹಾರಾಜರು, ISKCON ಇನ ವರಿಷ್ಠ ಭಕ್ತರು, ಸನ್ಯಾಸಿಗಳು, ಮತ್ತೆ ಪರಮ ಪೂಜ್ಯ ಶುಕದೇವ ಗೋಸ್ವಾಮಿ ಮಹಾರಾಜರು, ಅವರು ಕೂಡ ವರಿಷ್ಠ ಭಕ್ತರು, ಸನ್ಯಾಸಿಗಳು. ಅವರು ಆ ನೆಲ್ಲೂರಿನಲ್ಲಿ ಆ ಇರ್ತಾರೆ ಮತ್ತೆ ಅಲ್ಲಿ ಸುಂದರ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಅಹೋಬಿಲಂ ಕ್ಷೇತ್ರದಲ್ಲಿ ಪ್ರಚಾರ ಕಾರ್ಯಕ್ರಮ, ಸೇವಾ ಕಾರ್ಯಗಳನ್ನ ಮಹಾರಾಜ ನೋಡ್ಕೊಂತಾರೆ. ಮತ್ತೆ his grace Revathi Prabhu, ISKCON Tirupati ಅಧ್ಯಕ್ಷರು ಮತ್ತು his grace Varadakrishna Prabhu ಮತ್ತು his grace Radheshyam Prabhu ಅವರು ಹೈದರಾಬಾದ್ ಟೆಂಪಲ್ ಪ್ರೆಸಿಡೆಂಟ್ಸ್ ಮತ್ತು ವರದಕೃಷ್ಣ ಪ್ರಭು ಬೆಂಗಳೂರಿನ ಟೆಂಪಲ್ ಪ್ರೆಸಿಡೆಂಟ್ ಕೂಡ ಆಗಿದ್ದಾರೆ.
We don't old devotees. But the fifth point shows that there must be And then the same Atma
ಸೊ ಈ ರೀತಿ ಅವರು ಸಂಘವನ್ನು ಕೊಡೋದಕ್ಕೆ ಇಲ್ಲಿ ಬಂದಿದ್ದಾರೆ. ಇಲ್ಲಿ ಭಕ್ತರು ಸ್ವಾದಿಷ್ಟವಾದ ಪ್ರಸಾದವನ್ನ ಮಾಡ್ತಾರೆ. ಪ್ರತಿದಿನ ಮೂರು ಬಾರಿ ಪ್ರಸಾದವನ್ನ ಭಕ್ತರಿಗೋಸ್ಕರ ಅರೇಂಜ್ ಮಾಡ್ತಾರೆ. ಖುದ್ದಾಗಿ ಭಕ್ತರೇ ಅಡಿಗೆ ಮಾಡ್ತಾರೆ ಮತ್ತೆ ಭಕ್ತರೇ ಈ ಪ್ರಸಾದವನ್ನ ಬಡಿಸ್ತಾರೆ ಕೂಡ.
Being father and child of God.
ಮತ್ತೆ ವಿಶೇಷವಾದ ಡ್ಯಾನ್ಸಿಂಗ್ ಕೀರ್ತನ್ಸ್, ನೃತ್ಯ, ಆ, ಹರಿನಾಮ ಸಂಕೀರ್ತನೆ, ನಗರ ಸಂಕೀರ್ತನೆ ಕೂಡ ಆಯೋಜಿಸಲಾಗುತ್ತೆ.
You are walking on the road of God.
So ಯುವಕರು ಇದನ್ನ ತುಂಬಾ ಎಂಜಾಯ್ ಮಾಡ್ತಾರೆ. ಸೊ ಈ ರೀತಿ ಮೂರು ದಿನ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸೊ ನೀವು ಕ್ಲಾಸಲ್ಲಿ ನೋಡ್ಬೋದು, ಸುಮಾರು ಜನ ಬಂದು class ಕೇಳ್ತಾ ಇದ್ದಾರೆ.
Those are arranging show it to others.
ಇಲ್ಲಿ ನೋಡ್ತೀರಾ ನೀವು ಪಂಡಾಲಲ್ಲಿ ಆ ಎಂಟು ನೂರು ಯುವಕರು ಕೂತ್ಕೊಂಡು ಲೆಕ್ಚರ್ ಕೇಳ್ತಾ ಇದ್ದಾರೆ.
See, say. Therefore, Prahlada teaches spiritual vision.
ಸೊ ಈ ರೀತಿ seminars ಇಡೀ ದಿನ ನಡೆಯುತ್ತದೆ ಇಲ್ಲಿ.
See, Hiranyakashipu always saw that this is my friend, this is my enemy. Always he categorized the world as.
so ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ಇದು ಸಾಯಂಕಾಲ ಸೆಷನ್ ಈಗ ನಡೀತಾ ಇದೆ.
See, even all of you think for a moment in our life. See, if somebody is uh, favoring me, I call them as my friend.
ಈ session ನಂತರ drama ಕೂಡ ಇರುತ್ತೆ. ಆ ಭಕ್ತರ ಟೀಮ್ ಒಂದು Narasimha ಲೀಲೆಯ ಬಗ್ಗೆ ಡ್ರಾಮಾವನ್ನು ಕೂಡ ಇಲ್ಲಿ ಆ ಆಯೋಜಿಸಿದ್ದಾರೆ.
Somebody uh, gave me demotion in the company, or some teacher gave me a bad marks, they become enemy for you.
so ಇದರಿಂದ ಏನಾಗುತ್ತೆ, ನರಸಿಂಹದೇವರ ಪ್ರಹ್ಲಾದನ ಆ ಗುಣಗಳ ಸ್ಮರಣೆ ಈ ಭಕ್ತರಿಗೆಲ್ಲ ಆಗುತ್ತೆ.
Somebody hampers my self-gratification, they become enemy. It's not such.
So ಈ ರೀತಿ ಕಾರ್ಯಕ್ರಮಗಳಲ್ಲಿ ತಾವು ಕೂಡ ಪಾಲ್ಗೊಳ್ಳಬಹುದು ಮತ್ತೆ ಇದರ ಲಾಭವನ್ನು ಪಡೆದುಕೊಳ್ಬಹುದು.
But Prahlada had no enemy. He was like Ajatashatru. To see how he treated Hiranyakashipu you must not give all this devotion to Vishnu.
ಮುಂದೆ ಈ ರೀತಿ ಪ್ರೋಗ್ರಾಮ್ ಆದಾಗ ನಮ್ಮ ISKCON ದೇವಸ್ಥಾನಗಳಲ್ಲಿ ಇದರ ಬಗ್ಗೆ ಮಾಹಿತಿ ದೊರಕುತ್ತೆ.
Rather say, my dear father, person influenced by individual energy of the Lord sees the in himself and others.
so ತಾವು ISKCON ದೇವಸ್ಥಾನದಲ್ಲಿ ಇಂತಹ ಪ್ರೋಗ್ರಾಮ್ಗೋಸ್ಕರ register ಆಗಬಹುದು.